Sir, trench vegetable power green gold trenching ಮಾಡಿದ್ದೀವಿ ಸರ್. ಮತ್ತು ಒಂದು ಸಾರಿ ಸ್ಪ್ರೇ ಮಾಡಿದ್ವಿ. ಒಂದು ಸಾರಿ ಸ್ಪ್ರೇ ಏನು ಮಾಡಿದ್ವಿ ಅಂದರೆ ರಕ್ಷಕ್ ಪವರು, ಗ್ರೀನ್ ಗೋಲ್ಡು, ಆಮೇಲೆ ಫೆಂಡರ್ ಪ್ಲಸ್ಸು, ವೈಟ್ ವೈರಸ್ ಒಂದೊಂದು 20 ml spray ಮಾಡಿದ್ವಿ ಸರ್. ಅದನ್ನು ಹೂವು ಕಾಯಿ ಸ್ಟೇಜಿಗೆ ಬಂದಿದೆ, ಹೂವಾಗಿದೆ, ಸಣ್ಣ ಕಾಯಿ ಕೊನೆಯಲ್ಲಿ ಇದೆ. ಇವತ್ತು ಯಾವ ಸ್ಪ್ರೇ ಮಾಡ್ಬೇಕಂತ ಹೇಳಿದರೆ ಸ್ಪ್ರೇ ಮಾಡೋದು, ಟ್ರಂಚ್ ಮಾಡೋದು ಕೂಡ ಮಾಡ್ತೀವಿ ಸರ್. ನೋಡಿರಿ, ಈ ಟೈಪ್ ಇದೆ. ಇದು ಬಳ್ಳಿ ಕಟ್ಟಾಗಿದೆ, ಬಳ್ಳಿ ಕಟ್ಟಾಗಿದೆ ಇದು.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ತಿಪ್ಪೇಸ್ವಾಮಿ ರೈತರು 1 ಎಕರೆ ಪ್ರದೇಶದಲ್ಲಿ ಗೋಲ್ಡನ್ ಸಾಯಿಲ್ ಗೊಬ್ಬರ, ಸ್ಪ್ರೇಗಳು ಮತ್ತು ಬೀಜೋಪಚಾರ ಗ್ರಾನ್ಯೂಲ್ಸನ್ನು ಬಳಸಿ ಸಂಪೂರ್ಣವಾಗಿ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳಿಂದ ಮಾತ್ರ ಯಾವುದೇ ರೀತಿ ರಾಸಾಯನಿಕವನ್ನು ಬಳಸದೆ ಅದ್ಭುತವಾಗಿ ಸಾವಯವದಲ್ಲಿ ಕಲ್ಲಂಗಡಿ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಹಂತ ಹಂತವಾಗಿ ರೈತರು ಬೆಳವಣಿಗೆ ಮತ್ತು ಬಳಸುವ ಉತ್ಪನ್ನದ ಬಗ್ಗೆ ಮಾಹಿತಿ ನೀಡಿ ವಿಡಿಯೋವನ್ನು ಕಳಿಸಿಕೊಟ್ಟಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಹಣ್ಣುಗಳು, ತರಕಾರಿ, ಹೂವಿನ ಬೆಳೆ ಮತ್ತು ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಬಹುದಾಗಿದೆ. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದೊಂದಿಗೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆ ಬೆಳೆಯಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರಗಳು ಉತ್ತಮ ಶ್ರೇಣಿಯ ಮತ್ತು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಬೆಳೆ ಬೆಳೆದಿರುವ ಬಗ್ಗೆ ಮಾಹಿತಿಯನ್ನು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಪಡೆಯಬಹುದಾಗಿದೆ.